ಒಂದು ರಾಷ್ಟ್ರ ತನ್ನ ಶ್ರೇಷ್ಠತೆಯಿಂದ ಜಗತ್ತನ್ನು ಒತ್ತಾಯಿಸಬೇಕಾಗಿತ್ತು. ಆದರೆ ಅದನ್ನು ಮೂರು ಶತಮಾನಗಳ ಕಾಲ ಶೋಷಣೆ, ಶಮನ ಮಾಡಿದಾಗ ಏನಾಗುತ್ತದೆ? ನಮಸ್ಕಾರ ಸ್ನೇಹಿತರೆ, ನಾನು Happy to Learn with Milana ಚಾನೆಲ್ದಿಂದ. ಇಂದು ನಾವು ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳೇನು, ಅದು ನಮ್ಮ ಭೂಮಿಗೆ, ಜನತೆಗೆ, ಸಂಸ್ಕೃತಿಗೆ, ಭವಿಷ್ಯಕ್ಕೆ ಹೇಗೆ ಬದಲಾವಣೆ ತಂದಿತು ಎಂಬುದನ್ನು ಈ ವಿಡಿಯೋದಲ್ಲಿ ನೀವು ನೋಡುತ್ತೀರಿ. ರಾಜಕೀಯವಾಗಿ ಹೇಗೆ ಪರಿಣಾಮ ಬೀರಿತೆಂಬುದನ್ನು ನೋಡುವುದಾದರೆ, ಬ್ರಿಟಿಷರು ಭಾರತವನ್ನು ತಮ್ಮ ಆಸಕ್ತಿಗೆ ತಕ್ಕಂತೆ ವಿಭಜಿಸಿದರು. ಸಾವಿರಾರು ಪ್ರಾಂತ್ಯಗಳು ಒಂದೆಡೆ ಸೇರಿಸಿ ಭಾರತ ಎಂಬ ರಾಷ್ಟ್ರ ಎಂಬ ಕಲ್ಪನೆ ಮೊಟ್ಟಮೊದಲು ಜನಮಾನಸದಲ್ಲಿ ಮೂಡಿತು. ಆದರೆ ನಾವು ನಮ್ಮದೇ ಆದ ಆಳ್ವಿಕೆಯನ್ನು ಅಷ್ಟೊತ್ತಿಗಾಗಲೇ ಕಳೆದುಕೊಂಡು ಬಿಟ್ಟಿದ್ದೆವು. ಸ್ವಾತಂತ್ರ್ಯದ ಆಳವಾದ ಅರಿವು ಜನರಲ್ಲಿ ಬೆಳೆ ಬೆಳೆದಿದ್ದು ಇದೇ ಸಮಯದಲ್ಲಿ. ಆರ್ಥಿಕ ಪರಿಣಾಮ ನೋಡುವುದಾದರೆ, ಸೋನೆ ಕಿ ಚಿಡಿಯಾ ಎಂಬ ಭಾರತ ಎರಡುನೂರು ವರ್ಷಗಳಲ್ಲಿ ಕಂಗಾಲಾಗಿ ಬಡ ರಾಷ್ಟ್ರವಾಯಿತು. ಬಂಗಾರದ ರಥಗಳು ಹೋಗಿ ಭೂಕಂಪ, ದುರ್ಭಿಕ್ಷೆ, ಹಸಿವಿನಿಂದ ಮರಣ. ಬ್ರಿಟಿಷರು ಭಾರತೀಯರ ಕೃಷಿಕರನ್ನು ಅನೇಕ ಬೃಹತ್ ತೆರಿಗೆಯಡಿಯಲ್ಲಿ ಶೋಷಿಸಿದರು. ಅವರು ಕೈಗಾರಿಕೆಗಳನ್ನು ಮುರಿದು ಹಾಕಿದರು. ಬಟ್ಟೆ, ಉಕ್ಕು, ಲೋಹ ಎಲ್ಲವೂ ಲಂಡನ್ಗೆ ಸಾಗಿತು. ಭಾರತದ ಆರ್ಥಿಕ ರಚನೆಯು ಶೋಷಣೆಗೆ ಮಾದರಿಯಾಯಿತು. ಶಿಕ್ಷಣದ ಪರಿಣಾಮ ಶಿಕ್ಷ ಬ್ರಿಟಿಷರು ಪಾಶ್ಚಾತ್ಯ ಶಿಕ್ಷಣವನ್ನು ಪರಿಚಯಿಸಿದರೂ ಅದರ ಹಿಂದಿನ ಉದ್ದೇಶ ಭಾರತೀಯರನ್ನು ಬ್ರಿಟಿಷರ ಅನುಯಾಯಿಗಳಾಗಿ ರೂಪಿಸುವುದಾಗಿತ್ತು. ಆದರೆ ಇದು ಪರಿಣಾಮವಾಗಿ ಚಿಂತನಶೀಲ ನಾಯಕರು, ಪಂಡಿತರು ಮತ್ತು ಕ್ರಾಂತಿಕಾರರ ಕ್ರಾಂತಿಕಾರರನ್ನು ರೂಪಿಸಿತು. ತಿಲಕ್, ಬೋಸ್, ಅಂಬೇಡ್ಕರ್, ಗಾಂಧೀಜಿ ಅಂಥವರನ್ನು. ಅವರು ನೀಡಿದ ಶಿಕ್ಷಣವೇ ಅವರ ವಿರುದ್ಧ ಬಂಡಾಯಕ್ಕೆ ಕಾರಣವಾಯಿತು. ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪರಿಣಾಮಗಳೆಂದರೆ, ಬ್ರಿಟಿಷರು ನಮ್ಮ ಸಂಸ್ಕೃತಿಗೆ ಹೀನಮಟ್ಟದ ದೃಷ್ಟಿಕೋನದಿಂದ ನೋಡಿದರು. ಆದಿಕಾಲದಿಂದ ನಾವಿದ್ದುದು ಹೀನಾಯವಾಗಿ ನೋಡು ನೋಡುತ್ತಿದ್ದರೂ ಒಂದು ಪ್ರಶ್ನೆ ಮೂಡಿತು. ಆದರೆ ಇದರಿಂದಲೇ ಪ್ರಬುದ್ಧ ಚಿಂತನೆಗಳು ಹುಟ್ಟಿದವು. ಸತಿ ಸಹಗಮನದ ವಿರುದ್ಧ ಧ್ವನಿ, ಬಾಲ್ಯ ವಿವಾಹ ನಿಷೇಧ, ಮಹಿಳಾ ಶಿಕ್ಷಣದ ಪ್ರಚಾರ. ಬ್ರಿಟಿಷ್ ಆಳ್ವಿಕೆ ಅದು ನಮ್ಮನ್ನು ಹೀನಗೊಳಿಸಿತು. ಆದರೆ ಅದೇ ಸಮಯದಲ್ಲಿ ನಾವು ಎಚ್ಚೆತ್ತುಕೊಂಡೆವು. ನಾವು ಕಳೆದುಕೊಂಡಿದ್ದು ಅನೇಕ, ಆದರೆ ಪಡೆದದ್ದು ಒಂದು ಜಾಗೃತಿಯ ಉಗುರು ಛಾಪು. ಭಾರತ ಇಂದು ತನ್ನದೇ ಆದ ಮಾರ್ಗದಲ್ಲಿ ಸಾಗುತ್ತಿದೆ. ಆದರೆ ಅಲ್ಲಿ ಬ್ರಿಟಿಷ್ ಛಾಯೆ ಇನ್ನೂ ಕೆಲವು ಕಡೆ ಉಳಿದಿವೆ. ನಮಗೆ ಇತಿಹಾಸ ತಿಳಿದರೆ ಭವಿಷ್ಯವನ್ನು ರೂಪಿಸಬಹುದು. ಈ ವಿಡಿಯೋ ನಿಜವಾಗಿಯೂ ನಿಮಗೆ ಉಪಯುಕ್ತವಾಗಿದ್ದರೆ, ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಜೈ ಹಿಂದ್.